ನನಗೆ ಈ ಪುರಿ ಉಂಡೆ ನೋಡಿ ತುಂಬಾ ಖುಷಿ ಆಯಿತು. ಚಿಕ್ಕದ್ರಲ್ಲಿ ತುಂಬ ಇಷ್ಟಪಟ್ಟು ತಿಂದಿದ್ದೆ. ಹಾಗೆ ಈ ಜಾಮೂನ್ ಒಂದು ರೂಪಾಯಿಗೆ ನಾಲ್ಕು ಸಿಗ್ತಿತ್ತು. ಹಾಗೆ ಪುರಿ ಉಂಡೆ ಒಂದು ರೂಪಾಯಿಗೆ ಎರಡು. ಎಲ್ಲರೂ ಒಟ್ಟಿಗೆ ತಿನ್ಕೊಂಡು ನಮ್ಮ ಬಾಲ್ಯನ ನೆನ್ಪು ಮಾಡ್ಕೋತಾ ಇದ್ವಿ. ನೀವು ಚಿಕ್ಕವರಿದ್ದಾಗ ಯಾವ ತಿಂಡಿನ ತುಂಬ ಇಷ್ಟಪಟ್ಟು ತಿಂತಿದ್ರಿ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಯಜಮಾನ್ರು ಬಾಷಲ್ಲಿ ಟೀಮ್ ಲೀಡಾಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ಅವ್ರ ಟೀಮ್ ಮೆಂಬರ್ಸಿಗೆ ಕೊನೆ ದಿನ ಆಗಿತ್ತು. ಹಾಗಾಗಿ ಬೀಳ್ಕೊಡೋದಕ್ಕೆ ಅಂತ ನಾವು ಅವ್ರ ರೂಮಿಗೆ ಹೋಗಿದ್ವಿ. ನನಗೊಂದು ಕ್ಯೂರಿಯಾಸಿಟಿ ಇತ್ತು, ಹುಡುಗರು ರೂಮ್ನ ಹೇಗೆ ಇಟ್ಕೊಂಡಿರ್ತಾರೆ ನೋಡಬೇಕು ಅಂತ. ಕೊನೆಗೂ ನೋಡಿದೆ, ಪೂರ್ತಿ ಅಂತೂ ತೋರ್ಸೋಕ್ಕಾಗಲ್ಲ, ನೋಡಿ ಕಣ್ ತುಂಬಿಕೊಂಡೆ. ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಮಾತ್ರ.
ಬ್ಯಾಚುಲರ್ಸ್ ಹುಡುಗರ ರೂಮು ಅಂದರೆ ಹೀಗೆ ಇರುತ್ತಪ್ಪ. ಇಷ್ಟು ಚೆನ್ನಾಗಿರೋದು ನಿನ್ನ ಪುಣ್ಯ, ಇದಾದರೂ ನೋಡಿದ್ಯಲ್ಲ ನೀನು. ಹುಡುಗಿರ್ ರೂಮ್ ಹೆಂಗಿರುತ್ತೆ ಅದೆಲ್ಲ ಬಿಡಿ. ನಮ್ಮ ಟೀಮ್ ಅವರು, ನಮ್ಮ ಟೀಮ್ ಅವ್ರಿಗಿಂತ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಒಂದೂವರೆ ವರ್ಷದಿಂದ ಜೊತೆಯಲ್ಲಿದ್ದು ಇವಾಗ ಅವ್ರನ್ನ ಕಳಿಸ್ಕೊಡೋದಕ್ಕೆ ತುಂಬಾ ಬೇಜಾರಾಯ್ತಾ ಇತ್ತು. ತುಂಬಾ ಮಿಸ್ ಮಾಡ್ಕೋತೀನಿ. ಇದೆಲ್ಲ ಕ್ಲಿಪ್ಸು ನಮ್ಮ ಮೆಮೊರೀಸು. ಸ್ಟಾರ್ಟಿಂಗ್ ಬಂದಾಗ ಪಾರ್ಟಿ ಎಲ್ಲ ಮಾಡೋದು ಇದ್ದೇ ಇರುತ್ತಲ್ಲ. ದೇವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ಅವರೆಲ್ಲೇ ಇದ್ರೂ ಕೂಡ ತುಂಬಾ ಸಕ್ಸಸ್ ಕಾಣಲಿ ಅವ್ರ ಲೈಫ್ನಲ್ಲಿ, ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಲಿ ಅಂತ.
ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಯಜಮಾನ್ರು ಅವ್ರ ಆಫೀಸ್ ತೋರಿಸಿದ್ರು. ಆಫೀಸ್ ನೋಡಿಕೊಂಡು ಸೀದಾ ಮನೆಗೆ ರಿಟರ್ನ್ ಆದ್ವಿ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಮ್ಮ ಜೀವನದಲ್ಲಿ ಅಪರಿಚಿತರಾಗಿ ಒಮ್ಮೆ ಬಂದು ಚಿರಪರಿಚಿತರಾಗಿ ಶಾಶ್ವತವಾಗಿ ಕೊನೆವರೆಗೂ ನಮ್ಮೊಂದಿಗೆ ಉಳಿಯುವ ಸುಂದರ ಸಂಬಂಧವೇ ಸ್ನೇಹ. ಎಲ್ಲರ ಜೀವನ ಸುಖಕರವಾಗಿರಲಿ, ಎಲ್ಲರ ದಿನ ಶುಭವಾಗಲಿ.